ಬಹುತೇಕ ಮಡಿಲ ಮಾಧ್ಯಮಗಳಿಂದಲೇ ಸುತ್ತುವರೆದಿರುವ ಮೋದಿಜಿ ಹಾಗೂ ಬಿಜೆಪಿಗೆ ಒಬ್ಬ Mohammed Zubair ಇಷ್ಟೊಂದು ದೊಡ್ಡ ತಲೆನೋವಾಗಿರೋದು ಹೇಗೆ? ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡಿರೋ ಒಂದು ಸತ್ಯ ಸುದ್ದಿಯನ್ನ ಕನ್ನಡಿಗ ಜುಬೇರ್ ಟ್ವೀಟ್ ಮಾಡಿದ ಕೂಡಲೇ ಬಿಜೆಪಿ ಬೆಚ್ಚ ಬೀಳೋದು ಯಾಕೆ? ಜುಬೇರ್ ಟ್ವೀಟ್ ಮಾಡಿದ ಕೂಡಲೇ ಆ ಸುದ್ದಿಗೆ ಬೇರೆನೇ ರೂಪ ಬರುವುದು ಹೇಗೆ? ಬಿಜೆಪಿ ರಾಷ್ಟ್ರೀಯ ವಕ್ತಾರರೇ ನೋಡಿ ನೋಡಿ ಜುಬೇರ್ ಟ್ವೀಟ್ ಮಾಡಿದ್ದಾರೆ, ಇದು ಸಂಚು ಅಂತ ಹೇಳೋದು ಯಾಕೆ? ಇದೆಂತ ತಮಾಷೆ? ಒಬ್ಬ ಕಸುಬುದಾರ ಪತ್ರಕರ್ತ ತನ್ನ ಕೆಲಸವನ್ನ ನಿಷ್ಠೆಯಿಂದ ಮಾಡಿದ ಕೂಡಲೇ ಬಿಜೆಪಿ ಇಷ್ಟೊಂದು ಹೈರಾಣಾದ್ರೆ ಹೇಗೆ? ಪ್ರಧಾನಿ ಅವರೇ, ನೀವು ಇಷ್ಟೊತ್ತು ನಿರಂತರ ಕೆಲಸ ಮಾಡೋದಾದ್ರೂ ಹೇಗೆ? ನಿಮ್ಗಿಷ್ಟು ಶಕ್ತಿ ಎಲ್ಲಿಂದ ಬರುತ್ತೆ? ನೀವು ರಜೆನೇ ತೆಗೆದುಕೊಳ್ಳದೆ ಇಷ್ಟೊಂದು ಹೇಗೆ ಕೆಲಸ ಮಾಡ್ತೀರಿ? ನೀವು ಕುಡಿಯುವ ಟಾನಿಕ್ ಯಾವುದು ನಮಗೂ ಹೇಳಿ. ಮಡಿಲ ಮಾಧ್ಯಮದ ಪತ್ರಕರ್ತರು ಪ್ರಧಾನಿ ಮೋದಿ ಅವರ ಸಂದರ್ಶನ ಮಾಡುವಾಗ ಪದೇ ಪದೇ ಕೇಳುವ ಪ್ರಶ್ನೆಗಳಿವು. ಈ ದೇಶದಲ್ಲಿ ಎಲ್ಲಾ ಕೆಲಸವನ್ನ ಪ್ರಧಾನಿ ಮೋದಿ ಅವರೇ ಮಾಡ್ತಿದ್ದಾರೆ ಅನ್ನುವಂತೆ ಮಡಿಲ ಮಾಧ್ಯಮದ ಆಂಕರ್ಗಳು ಬಿಂಬಿಸ್ತಾರೆ. ಆದ್ರೆ ಓರ್ವ ಪತ್ರಕರ್ತ ಫ್ಯಾಕ್ಟ್ ಚೆಕರ್ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಯಾವ್ದಾದ್ರೂ ಒಂದು ಮಹತ್ವದ ಸುದ್ದಿಯನ್ನ ಹಂಚ್ಕೊಂಡ್ರೆ ಬಿಜೆಪಿ ಪ್ರಕಾರ ಅದು ಭಾರತವನ್ನ ಅವಮಾನಿಸುವ ಸ್ಟ್ರಕ್ಚರ್ನ ಭಾಗ. ಸೌರ ವಿದ್ಯುತ್ ಗುತ್ತಿಗೆಗೆ ಸಂಬಂಧಿಸಿ ಎರಡ್ ಸಾವಿರದ ಇನ್ನೂರ ಮೂವತ್ತೇಳು ಕೋಟಿ ರೂಪಾಯಿನ ಬೃಹತ್ ಲಂಚ ಮತ್ತು ವಂಚನೆ ಆರೋಪದಲ್ಲಿ ಭಾರತದ ಉದ್ಯಮಿ ಮೋದಿಜಿ ಅತ್ಯಾಪ್ತ ಗೌತಮ್ ಅದಾನಿ ವಿರುದ್ಧ ನ್ಯೂಯಾರ್ಕ್ನ ನ್ಯಾಯಾಲಯ ಬಂಧನ ವಾರೆಂಟ್ ಜಾರಿಗೊಳಿಸಿರುವ ಸುದ್ದಿ ಇಂದು ಬೆಳಗ್ಗೆ ವರದಿಯಾಗಿತ್ತು. ಅದರ ಬಳಿಕ ದೇಶದಲ್ಲಿ ರಾಜಕೀಯ ಕೋಲಾಹಲವೇ ಸೃಷ್ಟಿಯಾಗಿದೆ. ಆರೋಪ ಪ್ರತ್ಯಾರೋಪದ ಆಟ ನಡೀತಾ ಇದೆ. ಈ ಕುರಿತ ಫೈನಾನ್ಷಿಯಲ್ ಟೈಮ್ಸ್ನಲ್ಲಿ ಬಂದ ಒಂದು ಸುದ್ದಿ ತುಣುಕನ್ನ ಆಲ್ಟ್ ನ್ಯೂಸ್ನ ಸಹಸ್ಥಾಪಕ Mohammed Zubair ಗುರುವಾರ ಮುಂಜಾನೆ ನಾಲ್ಕು ಇಪ್ಪತ್ತೊಂಬತ್ತಕ್ಕೆ ಟ್ವೀಟ್ ಮಾಡಿದ್ರು. ಇಷ್ಟಕ್ಕೆ ಬಿಜೆಪಿ ವಕ್ತಾರ ಸಂಬಿತ್ ಪಾತ್ರ Mohammed Zubair ಅವರನ್ನ ಹೆಸರಿಸದೆ ಅವರ ಮೇಲೆ ಒಂದು ವ್ಯವಸ್ಥೆಯ ಭಾಗವಾಗಿರುವ ಆರೋಪ ಮಾಡಿದ್ದಾರೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಈ ನಿರ್ದಿಷ್ಟ ವ್ಯವಸ್ಥೆಯ ಭಾಗವಾದವರು ತಮ್ಮ ಕೆಲಸದಲ್ಲಿ ತೊಡಗಿಕೊಂಡಿದ್ರು ಅನ್ನೋ ರೀತಿಯಲ್ಲಿ ಸಂಬಿತ್ ಪಾತ್ರ ಆರೋಪ ಮಾಡಿದ್ದಾರೆ.
आज सुबह चार बजे से सुबह चार बजे से इनका पूरा स्ट्रक्चर लगा हुआ है। ट्वीट करना, सोशल मीडिया में इन्फ्लुएंस करना, अंतर्राष्ट्रीय मार्केट में एक मैसेज देना और इंडिया के मार्केट को गिराने का प्रयास करना।
ಬಿಜೆಪಿಯ ಒಳಗೆ ದಿಟ್ಟ ಪತ್ರಕರ್ತರ ಬಗ್ಗೆ ಇರುವ ಭಯವನ್ನ ಇದು ತೋರ್ಸತ್ತೆ. ತನ್ನ ಕೆಲಸವನ್ನ ನಿಷ್ಠೆಯಿಂದ ಮಾಡುವ ಒಬ್ಬ ಪತ್ರಕರ್ತನ ಬಗ್ಗೆ, ಒಬ್ಬ ಫ್ಯಾಕ್ಟ್ ಚೆಕರ್ ಬಗ್ಗೆ ಬಿಜೆಪಿ ಇಷ್ಟೊಂದು ತಲೆ ಕೆಡಿಸ್ಕೊಂಡಿರೋದು ಯಾಕೆ? ಮೊಹಮ್ಮದ್ ಜುಬೇರ್ರನ್ನ ಈ ಸರ್ಕಾರ ಈ ಹಿಂದೆ ಜೈಲಿಗೂ ಕಳಿಸಿತ್ತು. ನಂತರ ಸುಪ್ರೀಂ ಕೋರ್ಟ್ನಿಂದ ಜಾಮೀನಿನ ಮೇಲೆ ಅವರು ಹೊರಬಂದಿದ್ರು. ಪ್ರಧಾನಿ ಮೋದಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾರೆ ಅಂತ ಹೇಳಿ ಕೊಚ್ಚಿಕೊಳ್ಳುವ ಬಿಜೆಪಿಗೆ ಓರ್ವ ಪತ್ರಕರ್ತ ನಾಲ್ಕು ಗಂಟೆಗೆದ್ದು ಟ್ವೀಟ್ ಮಾಡಿದ್ರೆ ಇಷ್ಟು ದೊಡ್ಡ ಸಮಸ್ಯೆ ಆಗೋದು ಹೇಗೆ? ಒಂದು ಸುದ್ದಿಯನ್ನ ಹಂಚ್ಕೊಂಡ್ರೆ ಅದು ಒಂದು ನಿರ್ದಿಷ್ಟ ಸ್ಟ್ರಕ್ಚರ್ನ ಭಾಗ ಆಗೋದು ಹೇಗೆ? Mohammed Zubair ಹಂಚ್ಕೊಂಡಿದ್ರಲ್ಲಿ ಏನಾದ್ರೂ ಸುಳ್ಳಿದ್ಯಾ? ಒಂದು ಸುದ್ದಿಯನ್ನಷ್ಟೇ ಅವರು ಹಂಚ್ಕೊಂಡಿದ್ದಾರೆ. ಅಮೆರಿಕದ ನ್ಯಾಯಾಲಯವೊಂದು ಅದಾನಿ ವಿರುದ್ಧ ವಾರೆಂಟ್ ಹೊರಡಿಸಿರುವುದು ನಿಜ ಅಲ್ವಾ? ಜುಬೇರ್ ಹಂಚ್ಕೊಂಡಿದ್ದಕ್ಕೆ ಮಾತ್ರ ಬಿಜೆಪಿಗೆ ಅದರ ಬಗ್ಗೆ ಇಷ್ಟೊಂದು ಅನುಮಾನ ಯಾಕೆ? ಇನ್ನು ಜುಬೇರ್ ಹಂಚ್ಕೊಳ್ದೇ ಇದ್ರೆ ಸತ್ಯ ಏನಾದ್ರೂ ಬದಲಾಗತ್ತಾ? ಇಲ್ವಲ್ಲ.
ಹಾಗಿರುವಾಗ ಬಿಜೆಪಿಗೆ ಜುಬೇರ್ ಜೊತೆ ಇರೋ ಸಮಸ್ಯೆ ಆದ್ರೂ ಏನು? ಈ ಬಗ್ಗೆ ಜುಬೇರ್ ಕೂಡ ಟ್ವೀಟ್ ಮಾಡಿ ಬೆಳಗ್ಗೆ ನಾಲ್ಕು ಗಂಟೆಗೆ ಟ್ವೀಟ್ ಮಾಡೋದು ಅಪರಾಧನ? ಪ್ರಧಾನಿ ಮಾತ್ರ ಇಪ್ಪತ್ನಾಲ್ಕು ಗಂಟೆನೂ ಕೆಲಸ ಮಾಡ್ಬೋದು, ಬೇರೆಯವರು ನಾಲ್ಕು ಗಂಟೆಗೆ ಏಳ್ಬಾರ್ದಾ ಅಂತ ಕೇಳಿದ್ದಾರೆ. ಅದಾನಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿ ಅವರ ಗಂಭೀರ ಆರೋಪಗಳಿಗೆ ಪ್ರತಿಕ್ರಿಯೆ ನೀಡೋಕೆ ಗುರುವಾರ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ವಕ್ತಾರ ಸಂಬಿತ್ ಪಾತ್ರ ಅವರು ಪ್ರತಿಪಕ್ಷಗಳನ್ನ ಟೀಕಿಸಿದ್ರು ಮತ್ತು ಪ್ರತ್ಯಾರೋಪಗಳನ್ನ ಮಾಡಿದ್ರು. ಅಮೆರಿಕ ನ್ಯಾಯಾಲಯದ ದಾಖಲೆಗಳಲ್ಲಿ ಉಲ್ಲೇಖಿಸಲಾದ ಅಕ್ರಮಗಳು ಎರಡ್ ಸಾವಿರದ ಇಪ್ಪತ್ತೊಂದು ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡರ ನಡುವೆ ಸಂಭವಿಸಿದೆ ಅಂತ ಪಾತ್ರ ಹೇಳಿದ್ದಾರೆ. ಅಮೆರಿಕದ ದೋಷಾರೋಪದಲ್ಲಿ ಉಲ್ಲೇಖಿತ ರಾಜ್ಯಗಳು ಕಾಂಗ್ರೆಸ್ ಅಥವಾ ಇತರ ವಿರೋಧ ಪಕ್ಷಗಳ ಆಡಳಿತದಲ್ಲಿದ್ವು ಅಂತ ಸಂಬಿತ್ ಪಾತ್ರ ಹೇಳಿದ್ದಾರೆ. ಅದಾನಿ ಗ್ರೂಪ್ ಜೊತೆಗಿನ ಆಪಾದಿತ ಸಂಪರ್ಕಗಳಿಂದ ಪ್ರಧಾನಿ ನರೇಂದ್ರ ಮೋದಿ ಅವರ ಜಾಗತಿಕ ವಿಶ್ವಾಸಾರ್ಹತೆಯ ಮೇಲೆ ಪರಿಣಾಮ ಬೀರಿದೆ ಎಂಬ ರಾಹುಲ್ ಗಾಂಧಿ ಅವರ ಹೇಳಿಕೆಗೆ ಸಂಬಿತ್ ಪಾತ್ರ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ರು. ರಾಹುಲ್ ಜಿ, ನೀವು ಮೋದಿಜಿ ಅವರ ವಿಶ್ವಾಸಾರ್ಹತೆಗೆ ಕಳಂಕ ತರುವ ಪ್ರಯತ್ನ ಮಾಡ್ತಿರೋದು ಇದೇ ಮೊದಲಲ್ಲ. ಎರಡ್ ಸಾವಿರದ ಎರಡರಿಂದ ನೀವು, ನಿಮ್ಮ ತಾಯಿ ಮತ್ತು ನಿಮ್ಮ ಪಕ್ಷ ಅವರ ಇಮೇಜ್ ಅನ್ನ ನಾಶ ಮಾಡೋಕೆ ಸತತವಾಗಿ ಕೆಲಸ ಮಾಡಿದೆ ಅಂತ ಸಂಬಿತ್ ಪಾತ್ರ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಜುಬೇರ್ ವಿರುದ್ಧವೂ ಹರಿಹಾಯ್ದಿದ್ದಾರೆ.
सन दो हज़ार दो से मोदी जी की क्रेडिबिलिटी को ध्वस्त करने की चेष्टा आप, आपकी माताश्री और आपकी पार्टी लगातार कर रही है। मौत के सौदागर से तुम नीच हो, पाकिस्तान में जाकर मोदी को समाप्त करना है से चौकीदार चोर है तक ऐसे सौ गालियां मैं गिनवा सकता हूं जहां आपने कहा कि मोदी की क्रेडिबिलिटी खत्म हो गई है और मोदी के इमेज पर डेंट पड़ गया है।
ಎರಡ್ ಸಾವಿರದ ಇನ್ನೂರ ಮೂವತ್ತೇಳು ಕೋಟಿ ರೂಪಾಯಿ ಲಂಚದ ಆರೋಪದಲ್ಲಿ ಗೌತಮ್ ಅದಾನಿ, ಸಾಗರ್ ಆರ್ ಅದಾನಿ ಹಾಗೂ ವಿನೀತ್ ಎಸ್ ಜೈನ್ ಸೇರಿದಂತೆ ಆರೋಪಿಗಳ ವಿರುದ್ಧ ಐದು ಅಂಶಗಳ ಕ್ರಿಮಿನಲ್ ಆರೋಪ ಪಟ್ಟಿಯನ್ನ ನ್ಯೂಯಾರ್ಕ್ನ ಪೂರ್ವ ಜಿಲ್ಲಾ ನ್ಯಾಯಾಲಯಕ್ಕೆ ಅಮೆರಿಕದ ಪ್ರಾಸಿಕ್ಯೂಟರ್ ಸಲ್ಲಿಸಿದ್ದಾರೆ ಅಂತ ಬುಧವಾರ ಬೆಳಿಗ್ಗೆ ವರದಿಯಾಗಿತ್ತು. ಇದರ ಆಧಾರದ ಮೇಲೇನೆ ವಾರೆಂಟ್ ಜಾರಿಯಾಗಿತ್ತು. ವಾರೆಂಟ್ ಹೊರಡಿಸಿದ ಬೆನ್ನಲ್ಲೇ ಪ್ರತಿಕ್ರಿಯಿಸಿದ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ, ಇಂದೇ ಅದಾನಿಯನ್ನ ಬಂಧಿಸಬೇಕು, ಆದರೆ ಪ್ರಧಾನಿ ಅವರನ್ನ ರಕ್ಷಿಸುತ್ತಿದ್ದಾರೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಮುಖ್ಯ ಕಚೇರಿಯಲ್ಲಿ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಜೊತೆ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ರಾಹುಲ್ ಗಾಂಧಿ, ಗೌತಮ್ ಅದಾನಿಯನ್ನ ಬಂಧಿಸುವ ಸಾಮರ್ಥ್ಯ ಪ್ರಧಾನಿ ನರೇಂದ್ರ ಮೋದಿಗಿಲ್ಲ ಅಂತ ಹೇಳಿದ್ದಾರೆ. ಲೋಕಸಭಾ ವಿರೋಧ ಪಕ್ಷದ ನಾಯಕನಾಗಿ ಈ ವಿಷಯವನ್ನ ಸಂಸತ್ತಿನಲ್ಲಿ ಪ್ರಸ್ತಾಪಿಸುವುದು ನನ್ನ ಜವಾಬ್ದಾರಿಯಾಗಿದೆ. ಮೋದಿ ಶೇಕಡ ನೂರರಷ್ಟು ಅದಾನಿಯನ್ನ ಬೆಂಬಲಿಸ್ತಾ ಇದ್ದಾರೆ. ನಾವು ಜಂಟಿ ಸದನ ಸಮಿತಿ ತನಿಖೆಗೆ ಒತ್ತಾಯಿಸ್ತೇವೆ ಹಾಗೂ ಅದಾನಿ ಬಂಧನಕ್ಕೆ ಆಗ್ರಹಿಸ್ತೇವೆ ಅಂತ ಹೇಳಿದ್ದಾರೆ.
अदानी जी का अरेस्ट होना चाहिए, आज अरेस्ट होना चाहिए, क्योंकि बीजेपी की पूरी की पूरी फंडिंग, पूरा फंडिंग स्ट्रक्चर इस व्यक्ति के हाथ में है। इसीलिए प्रधानमंत्री चाहें भी कुछ नहीं कर सकते हैं। एक प्रकार से अदानी जी ने हिंदुस्तान को हाईजैक कर लिया है। हिंदुस्तान अदानी जी के ग्रिप में है, इसलिए उनके हिंदुस्तान के एयरपोर्ट्स, पोर्ट्स, डिफेंस इंडस्ट्री, ये पार्टनरशिप है।
एक तरफ नरेंद्र मोदी जी और एक तरफ अदानी जी। और मैं आपको यहां कह रहा हूं कि नरेंद्र मोदी जी अदानी को अरेस्ट नहीं कर सकते हैं। कैपेबिलिटी नहीं है हिंदुस्तान के प्रधानमंत्री की कि वो अदानी जी को अरेस्ट करें, क्योंकि जिस दिन उन्होंने अदानी जी को अरेस्ट किया उस दिन वो भी जाएंगे।
ಸೌರ ವಿದ್ಯುತ್ ಗುತ್ತಿಗೆ ವಿಚಾರದಲ್ಲಿ ಯುಎಸ್ ಪ್ರಾಸಿಕ್ಯೂಟರ್ಗಳು ಮಾಡಿರುವ ಲಂಚ ಮತ್ತು ವಂಚನೆ ಆರೋಪವನ್ನ ಅದಾನಿ ಸಮೂಹ ಆಧಾರರಹಿತ ಅಂತ ನಿರಾಕರಿಸಿದೆ. ಈ ಕುರಿತು ಅದಾನಿ ಸಮೂಹದ ವಕ್ತಾರರು ಪ್ರಕಟಣೆಯನ್ನ ಹೊರಡಿಸಿದ್ದು, ಅಮೆರಿಕ ನ್ಯಾಯಾಂಗ ಇಲಾಖೆ ಮತ್ತು ಯುಎಸ್ ಸೆಕ್ಯೂರಿಟೀಸ್ ಮತ್ತು ಎಕ್ಸ್ಚೇಂಜ್ ಕಮಿಷನ್ ಅದಾನಿ ಸಮೂಹದ ನಿರ್ದೇಶಕರ ವಿರುದ್ಧ ಮಾಡಿರುವ ಆರೋಪಗಳು ಆಧಾರರಹಿತವಾಗಿದೆ. ಯುಎಸ್ ಡಿಪಾರ್ಟ್ಮೆಂಟ್ ಆಫ್ ಜಸ್ಟಿಸ್ ಮಾಡಿರೋದು ಬರೀ ಆರೋಪಗಳಾಗಿವೆ ಮತ್ತು ತಪ್ಪಿತಸ್ಥರು ಅಂತ ಸಾಬೀತಾಗುವವರೆಗೆ ಆರೋಪಿಗಳನ್ನ ನಿರಪರಾಧಿ ಅಂತ ಭಾವಿಸಲಾಗತ್ತೆ. ಈ ಕುರಿತು ಕಾನೂನು ಹೋರಾಟ ನಡೆಸಲಾಗತ್ತೆ ಅಂತ ಹೇಳಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.